ಅವಳು ಕಾಲೇಜಿಗೆ ಹೋಗುವಾಗಲೇ ತುಂಬಾ ಜನರ ಜೊತೆ ಆಟ ಆಡಿದ್ದರಿಂದ ಆಗಲೇ ಕೊಂಚ ಅನುಭವ ಹೊಂದಿದ್ದಳು. ಆದರೂ ನಾನು ಒಳ್ಳೆಯ ಹುಡುಗಿಯೇ ಅಂತ ಊರಿನ ಜನರೆದುರು ತೋರಿಸಿಕೊಳ್ಳುತ್ತಿದ್ದಳು. ಅವಳ ಡಿಗ್ರಿ ಮುಗಿದ ನಂತರ ಮನೆಯವರೆಲ್ಲ ಸೇರಿ ಅವಳಿಗೆ ಮದುವೆ ಮಾಡಿಸಿದರು. ಹುಡುಗನು ಚೆನ್ನಾಗಿದ್ದ, ಜೊತೆಗೆ ಆಸ್ತಿ ಮನೆಯೂ ಕೂಡ ಚೆನ್ನಾಗಿತ್ತು. ಸುತ್ತಮುತ್ತ 10 ಎಕರೆ ತೋಟ ಕೂಡ ಇತ್ತು. ಮದುವೆಯಾದ ಹೊಸತರಲ್ಲಿ ಅವರಿಬ್ಬರು ಗಂಡ ಹೆಂಡತಿಯಾಗಿ ತೋಟದ ಕಡೆಗೆ ಹೆಚ್ಚು ಹೋಗುತ್ತಿದ್ದರು. ಅವಳು ಗಂಡನ ಜೊತೆ ಮನೆಯಲ್ಲಿ ಆಟ ಆಡಿದ್ದಕ್ಕಿಂತ ಹೆಚ್ಚು ತೋಟದಲ್ಲಿ ಹೊಸ ಹೊಸ ಆಟಗಳನ್ನು ಆಡಿದರು. ಮೊದಲು ಎಲ್ಲವೂ ಚೆನ್ನಾಗಿತ್ತು. ಗಂಡನು ಒಳ್ಳೆ ರೀತಿ ಆಟ ಆಡುತ್ತಿದ್ದ. ಆದರೆ ಬರ್ತಾ ಬರ್ತಾ ಅವನಿಗೆ ಅವಳ ಮೇಲೆ ಆಸಕ್ತಿ ಕಡಿಮೆಯಾಗುತ್ತ ಬಂತು. ಕೆಲವೊಮ್ಮೆ ಮಾತ್ರ ರಾತ್ರಿ ಮನೆಗೆ ಬರುತ್ತಿದ್ದ, ಇಲ್ಲ ಅಂದ್ರೆ ಬರಲೇ ಇಲ್ಲ. ಅವಳು ತನ್ನ ಆಸನೆಲ್ಲ ಹತ್ತಿಕ್ಕೆ ತಣ್ಣೀರು ಸ್ನಾನ ಮಾಡಿ ಮಲಗುತ್ತಿದ್ದಳು. ನಾನು ಆದರೂ ನನ್ನ ಆಸೆನ ಎಷ್ಟು ಕಂಟ್ರೋಲ್ ಮಾಡಿಕೊಳ್ತೀನಿ ಅಂತಲೇ ನೊಂದುಕೊಳ್ಳುತ್ತಿದ್ದಳು. ಅದೇ ಸಮಯದಲ್ಲಿ ಪಕ್ಕದ ಮನೆಗೆ ಒಬ್ಬ ಹುಡುಗ ಬಂದ. ಅವನ ಹೆಸರು ನರೇಶ್. ಅವನು ನೋಡೋಕೆ ಕೂಡ ಕಟ್ಟುಮಸ್ತಾಗಿ ಚೆನ್ನಾಗಿದ್ದ. ದೂರದ ಊರಿನಿಂದ ಕಾಲೇಜ್ ಓದೋಕೆ ಬಂದಿರುವುದರಿಂದ ಅಲ್ಲಿ ರೂಮ್ ಮಾಡಬೇಕಾಯಿತು. ಅವನು ಕೀ ತೆಗೆದು ಮನೆಯೊಳಗೆ ಹೋಗುವಾಗ ರೂಪ ಅವನನ್ನು ನೋಡಿದಳು. ಅವನು ಕೂಡ ಇವಳನ್ನು ನೋಡಿದ ರೂಪಾಳಿಗೆ ಆ ಹುಡುಗನ ಮೇಲೆ ಆಸೆ ಹುಟ್ಟಿತು. ಅವನು ನೋಡೋಕೆ ತುಂಬಾನೇ ಚೆನ್ನಾಗಿದ್ದ. ಈಗ ಅವನನ್ನು ಮಾತಾಡಿಸುವುದು ಅಂದರೆ ಅವನ ರೂಮಿಗೆ ಹೋಗಲು ತೀರ್ಮಾನಿಸಿದಳು. ಆಗ ಅವನು ಬಟ್ಟೆಗಳನ್ನು ಜೋಡಿಸುತ್ತಾ ಬರೀ ಟವೆಲ್ನಲ್ಲಿ ಮಾತ್ರ ಇದ್ದ ಅವನನ್ನು ನೋಡಿದ ರೂಪ ಅಬ್ಬ ಎಷ್ಟು ಸುರಸುಂದರಾಂಗ ಇವನು ಎಂದು ಮನಸ್ಸಲ್ಲೇ ಅಂದುಕೊಂಡಳು. ಅವನು ಹಾಗೆ ತನ್ನ ಮುಖವನ್ನು ಕನ್ನಡಿಯಲ್ಲಿ ನೋಡಿಕೊಳ್ಳುತ್ತಿದ್ದ ಅವಳನ್ನು ನೋಡಿದ ನರೇಶ್ಗೆ ತಕ್ಷಣವೇ ನಾಚಿಕೆ ಆಯಿತು. ಅವನು ತಕ್ಷಣವೇ ತನ್ನ ಬಳಿ ಇದ್ದ ಟವೆಲ್ನು ಸರಿಯಾಗಿ ಸುತ್ತಿಕೊಂಡನು. ಆಗ ರೂಪ ನಗುತ್ತಾ, ಏನು ಹೆದರಬೇಡ, ನಾನು ನಿನಗೆ ಏನು ಮಾಡಲ್ಲ ಅಂದಳು. ನರೇಶ್ ನಾಚಿಕೆಗೊಂಡೆ, ಇದುವರೆಗೆ ಯಾರೂ ನನ್ನನ್ನು ಹೀಗೆ ನೋಡಿರಲಿಲ್ಲ ಎಂದನು. ಅದಕ್ಕೆ ರೂಪ ಪರವಾಗಿಲ್ಲ, ನಾನೇ ನೋಡಿದ್ದು, ಅದಕ್ಕೆ ಏನಾಗಲ್ಲ ಎಂದು ನಗುತ್ತಾ ಉತ್ತರಿಸಿದಳು. ಇಲ್ಲಿ ಅವರಿಬ್ಬರ ನಡುವೆ ಮಾತುಕತೆ ಆರಂಭವಾಯಿತು. ದಿನಗಳಿಂದ ದಿನಗಳು ಹಾದು ಹೋಗುತ್ತಾ ಅವರು ಹತ್ತಿರವಾಗುತ್ತಾ ಹೋದರು. ಮಾತು ಮಾತುಗಳಿಂದ ಸ್ನೇಹ ಹೆಚ್ಚಾಯಿತು. ಒಂದು ದಿನ ರೂಪ ಕಾಫಿ ಮಾಡಲು ಅಡುಗೆ ಮನೆಗೆ ಹೋದಳು. ಅವಳು ಮಾಡುವ ಕಾಫಿ ವಿಶೇಷವಾಗಿದ್ದು ಗಂಡನಿಗೆ ತುಂಬಾ ಇಷ್ಟವಾಗುತ್ತಾ ಅವಳು ವಿಭಿನ್ನ ಫ್ಲೇವರ್ಗಳನ್ನು ಬಳಸಿ ಕಾಫಿ ತಯಾರಿಸುತ್ತಿದ್ದಳು. ಅದರ ವಾಸನೆ ಇಡೀ ಮನೆಯಲ್ಲಿ ಹಬ್ಬುತ್ತಿತ್ತು. ಅದೇ ಸಮಯದಲ್ಲಿ ನರೇಶ್ ಅಡುಗೆ ಮನೆಗೆ ಬಂದನು. ನೀವು ಮಾಡೋ ಕಾಫಿಯ ವಾಸನೆ ತುಂಬಾ ಚೆನ್ನಾಗಿದೆ, ಕಾಫಿ ಏನು ಸ್ವಾದವಾಗಿರುತ್ತೆ ಅನ್ನಿಸುತ್ತೆ ಎಂದನು. ಸ್ವಲ್ಪ ಇರಿ, ಕಾಫಿ ಕುದಿಯುತ್ತಿದೆ, ಆಗಲೇ ಕೊಡ್ತೀನಿ ಅಂತ ಅವಳು ಹೇಳಿದಳು. ನರೇಶ್ ಸಡಿಲವಾಗಿ, ಏನು ಕಾಫಿ ಕುಡಿಯೋದು, ಎಂದು ಕೇಳಿದಾಗ ಅವನ ನೋಟ ಕಾಫಿಯಿಂದ ದೂರವಿದ್ದಂತೆ ರೂಪಗೆ ಅನಿಸಿತು. ಅವಳು ನಗುತ್ತ ಏನು ಕುಡಿಯೋದು, ಮತ್ತೇನು ಕುಡಿಯೋಕೆ ಕೊಡಬೇಕು ನಿಂಗೆ ಅಂತ ಕೇಳಿದಳು. ಅವನಿಗೆ ಉತ್ತರಿಸಲು ತಡವಾಯಿತು. ನಾನು ಅರ್ಥವಾಯಿತು ಅನ್ನೋದನ್ನೇ ಹೇಳ್ತಿದ್ದೆ ಎಂದನು ಸಂಕೋಚದಿಂದ. ರೂಪ ಕಾಫಿಯನ್ನು ಎರಡು ಲೋಟಗಳಲ್ಲಿ ಹಾಕಿ ಒಂದನ್ನು ಅವನಿಗೆ ಕೊಟ್ಟು ಮತ್ತೊಂದು ತಾನು ತೆಗೆದುಕೊಂಡಳು. ಬನ್ನಿ ಸೋಫಾದ ಹತ್ತಿರ ಕೂತ್ಕೊಳ್ಳೋಣ ಅಂದಳು. ಇಬ್ಬರೂ ಕುಳಿತು ಮತ್ತೆ ಮಾತುಕತೆ ಮುಂದುವರಿಸಿದರು. ನಿಮ್ಮ ಮನೆಯಲ್ಲಿ ಯಾರ್ಯಾರು ಇದ್ದೀರಾ ಅಂತ ರೂಪ ಕೇಳಿದಳು. ಅವನು ಉತ್ತರಿಸಿದನು, ನಮ್ಮ ಮನೆಯಲ್ಲಿ ಒಟ್ಟು 5 ಜನ, ಇಬ್ಬರು ಅಣ್ಣಂದಿರು, ಅವರಿಬ್ಬರು ಇಂಜಿನಿಯರ್ಗಳು. ಅಪ್ಪ ಅಮ್ಮ ಇಬ್ಬರು ಮನೆಯಲ್ಲಿ ಇದ್ದಾರೆ. ದೊಡ್ಡ ಅಣ್ಣ ನನ್ನ ಕುಟುಂಬವನ್ನೆಲ್ಲ ಚೆನ್ನಾಗಿ ನೋಡಿಕೊಳ್ಳುತ್ತಾನೆ. ಒಂದು ದೊಡ್ಡ ಮನೆ ಕೂಡ ಇದೆ. ಉಣ್ಣೋಕು ತಿನ್ನೋಕು ಏನು ತೊಂದರೆ ಇಲ್ಲ, ಎಲ್ಲವೂ ಚೆನ್ನಾಗಿದೆ ಅಂತ ಹೇಳುತ್ತಾನೆ ನರೇಶ್. ಈಗ ರೂಪಾಳನ್ನು ಕೇಳುತ್ತಾನೆ, ನಿಮ್ಮ ಮನೆಯಲ್ಲಿ ಯಾರ್ಯಾರು ಇದ್ದೀರಾ? ಅವಳು ಉತ್ತರಿಸುತ್ತಾಳೆ, ನಮ್ಮ ಮನೆಯಲ್ಲಿ ನಾನು ಮತ್ತು ನನ್ನ ಗಂಡನಷ್ಟೇ ಇದ್ದೇವೆ. ಮದುವೆಯಾಗಿ 2 ವರ್ಷ ಆಯಿತು, ಇನ್ನು ಮಕ್ಕಳಿಲ್ಲ. ಮನೆಯಲ್ಲಿ ಒಬ್ಬಳಾಗಿ ಇರುವುದು ಕಿಂಚಿತ್ ಬೇಸರವಾಗುತ್ತದೆ. ಎಷ್ಟೊಂದು ಟಿವಿ ನೋಡೋದು, ಯಾರಾದರೂ ಜೊತೆ ಮಾತಾಡಬೇಕೆನಿಸುತ್ತದೆ. ನೀನು ಇಲ್ಲಿ ಹೊಸದಾಗಿ ಬಂದಿದ್ದಿ ಎಂದು ಗೊತ್ತಾಗಿ ಹೀಗಾಗಿಯೇ ನೋಡಿದ್ದು ಎಂದಳು ನರೇಶ್ಗೆ. ಆ ಮಾತು ಕೇಳಿದ ಕೂಡಲೇ ಬಾಯಿಗೆ ಲಡ್ಡು ಬಿದ್ದಂತಾಗುತ್ತದೆ. ಅವನ ಮುಖದಲ್ಲಿ ಒಂದು ಸಣ್ಣ ನಗು ಬಂದು ಮಾಯವಾಗುತ್ತದೆ. ಅವನು ರೂಪಾಳನ್ನು ಮತ್ತೊಮ್ಮೆ ಮೇಲಿಂದ ಕೆಳಗೆ ನೋಡುತ್ತಾನೆ. ಅಬ್ಬಬ್ಬ, ಎಂಥ ಚೆಲುವೆ ಈಕೆ ಅನ್ನಿಸುತ್ತದೆ ಅವನಿಗೆ. ಈಕೆ ಖುಷಿಯಾಗಬೇಕೆಂದರೆ ಯಾರಾದರೂ ಸರಿಯಾದ ಸಾತು ಕೊಡಬೇಕು ಅಂತ ಮನಸ್ಸಿನಲ್ಲಿ ಯೋಚಿಸುತ್ತಾನೆ. ಅಷ್ಟರಲ್ಲಿ ರೂಪಾಳಿಗೆ ಗಂಡನಿಂದ ಫೋನ್ ಕಾಲ್ ಬರುತ್ತದೆ. ಅವಳು ಕಾಲ್ ರಿಸೀವ್ ಮಾಡಿ ಹೊರಗೆ ಹೋಗಿ ಮಾತಾಡುತ್ತಾಳೆ. ಅದರೊಳಗೆ ನರೇಶ್ ತನ್ನ ರೂಮ್ ಸಜ್ಜುಗೊಳಿಸುತ್ತಿರುತ್ತಾನೆ. ಪುಸ್ತಕಗಳನ್ನು ಬುಕ್ ಶೆಲ್ಫ್ಗೆ ಜೋಡಿಸುತ್ತ ಬಟ್ಟೆಗಳನ್ನು ಕಬೋರ್ಡ್ಗೆ ಇಡುತ್ತಾನೆ. ಅವಳು ಮತ್ತೆ ಕಾಣಿಸಿದಾಗ ರೂಪ ನಗುತ್ತ ನಾನು ಸಹಾಯ ಮಾಡಲ ಎಂದು ಕೇಳುತ್ತಾಳೆ. ಇಲ್ಲ ಬೇಡ, ಸ್ವಲ್ಪವೇ ಇದೆ, ನಾನೇ ಮಾಡಿಕೊಳ್ತೀನಿ ಅಂತ ಉತ್ತರಿಸುತ್ತಾನೆ. ಪರವಾಗಿಲ್ಲ ಕಣು, ನಾನು ಮಾಡ್ತೀನಿ, ಇನ್ನು ಮುಂದೆ ನನ್ನನ್ನು ನಿನ್ನ ಫ್ರೆಂಡ್ ಅಂತ ಟ್ರೀಟ್ ಮಾಡು, ಓಕೆನಾ, ಯಾವ ದಾಕ್ಷಿಣ್ಯವೂ ಬೇಡ ಅಂತ ರೂಪ ಹೇಳುತ್ತಾಳೆ. ಅವನು ಸರಿ ಅಂತ ಒಪ್ಪಿಕೊಳ್ಳುತ್ತಾನೆ. ನಂತರ ಇಬ್ಬರು ಸೇರಿ ಬಟ್ಟೆಗಳನ್ನು ಕಬೋರ್ಡ್ಗೆ ಹಾಕಲು ಶುರು ಮಾಡುತ್ತಾರೆ. ಕೊನೆಗೆ ಒಂದು ಬಟ್ಟೆ ಉಳಿದಿರುತ್ತದೆ. ಅದನ್ನು ಇಬ್ಬರು ಎತ್ತಲು ಯತ್ನಿಸುತ್ತಾರೆ. ಆಗ ಅವರ ಕೈಗಳು ಒಂದನ್ನೊಂದು ತಟ್ಟುತ್ತವೆ. ಇಬ್ಬರಿಗೂ ಕ್ಷಣ ಮಾತ್ರ ಆಘಾತ ಶರೀರದಲ್ಲಿ ಏನೋ ವಿದ್ಯುತ್ ಹರಿದಂತಾಗುತ್ತದೆ. ಆದರೂ ಕೂಡ ಅವರು ತಡವರಿಸಿಕೊಂಡು ರೂಪ ಮೇಲೆತ್ತಿದ ಬಟ್ಟೆಯನ್ನು ನರೇಶ್ ಕಬೋರ್ಡ್ಗೆ ಇಡುತ್ತಾನೆ. ನರೇಶ್ ಈ ಮನೆಗೆ ಬಂದು ಬಾತ್ರೂಮ್ ನೋಡಿರಲಿಲ್ಲ. ಹೀಗಾಗಿ ಅವನು ಅಲ್ಲಿಗೆ ಹೋಗುತ್ತಾನೆ. ಅಲ್ಲಿಗೆ ರೂಪಾ ಕೂಡ ಅವನ ಜೊತೆ ಹೋಗುತ್ತಾಳೆ. ಅಲ್ಲಿ ಒಂದು ಪ್ಯಾಕ್ ಇರುತ್ತದೆ. ಅದರೊಳಗೆ ಏನೋ ನೀರು ತುಂಬಿದಂತೆ ಕಾಣಿಸುತ್ತದೆ. ಅವರಿಬ್ಬರು ಕೆಲವು ಕ್ಷಣಗಳ ಕಾಲ ಒಬ್ಬರ ಮುಖವನ್ನು ಇನ್ನೊಬ್ಬರು ನೋಡುತ್ತಿದ್ದರು. ಆಗ ನರೇಶ್ ತನ್ನ ಗಾರ್ಮೆಂಟ್ ಐಟಮ್ಸ್ ಅನ್ನು ಒಣಗಿಸಲು ಒಂದು ಕೋಲು ತೆಗೆದುಕೊಂಡು ಬಾತ್ರೂಂನಲ್ಲಿ ಸ್ವಚ್ಛಗೊಳಿಸುತ್ತಾನೆ. ಬಾತ್ರೂಮ್ ಸ್ವಲ್ಪ ಕೊಳೆಯಾಗಿದ್ದರಿಂದ ಇಬ್ಬರು ಸೇರಿ ಅದನ್ನು ತಿಕ್ಕಿ ತಿಕ್ಕಿ ಸ್ವಚ್ಛಗೊಳಿಸುತ್ತಾರೆ. ಇದನ್ನೆಲ್ಲ ಮಾಡುವ ಹೊತ್ತಿಗೆ ಮಧ್ಯಾಹ್ನವಾಗಿರುತ್ತೆ. ಇಬ್ಬರು ಶ್ರಮದಿಂದ ಸಿಕ್ಕಾಪಟ್ಟೆ ಸುಸ್ತಾಗಿರುತ್ತಾರೆ. ಆದ್ದರಿಂದ ಅವರು ಹತ್ತಿರದ ಸೋಫಾದಲ್ಲಿ ಕೂತು ವಿಶ್ರಾಂತಿ ಪಡೆಯುತ್ತಾರೆ. ಆಗ ರೂಪ ಕೇಳುತ್ತಾಳೆ, ಊಟಕ್ಕೆ ಏನಾದರೂ ಮಾಡೋಣವಾ? ನರೇಶ್ ಇಲ್ಲ, ನಾನು ಯಾವುದಾದರೂ ಹೋಟೆಲ್ಗೆ ಹೋಗ್ತೀನಿ ಅಂತ ಸಡಿಲವಾಗಿ ಹೇಳುತ್ತಾನೆ. ಹೋಟೆಲ್ಗೆ ಹೋಗೋದು ಬೇಡ ಬಾ, ನಮ್ಮ ಮನೆಯಲ್ಲಿ ಊಟ ಮಾಡೋಣ ಅಂತ ರೂಪ ಆತ್ಮೀಯವಾಗಿ ಹೇಳುತ್ತಾಳೆ. ಅವನಿಗೆ ಶುರುದಲ್ಲಿ ಲಜ್ಜೆಯಾಗಿ ಅನುಭವವಾದರೂ ರೂಪಾಳ ಆತ್ಮೀಯ ಮನವಿಗೆ ಮಣಿದು ಅವನು ಒಪ್ಪುತ್ತಾನೆ. ಅವಳು ಬಾಗಿಲು ತೆರೆದು ಮನೆಯೊಳಗೆ ಹೋಗುತ್ತಾಳೆ. ಮನೆ ತುಂಬಾ ಗಮ್ಮತ್ತು, ಎಲ್ಲೆಂದರಲ್ಲಿ ಸ್ವಚ್ಛತೆ ಕಾಣಿಸುತ್ತೆ. ಹಸಿರು ಗಂಧ ಕೂಡ ಮನೆಗೆ ಆಹ್ಲಾದಕರ ವಾತಾವರಣ ನೀಡುತ್ತದೆ. ನೀವು ಮನೆ ತುಂಬಾ ಚೆನ್ನಾಗಿ ಇಟ್ಟಿದ್ದೀರಾ ಅಕ್ಕ ಎಂದು ಅವನು ಹೊಗಳುತ್ತಾನೆ. ಆ ಹೊಗಳಿಕೆಯಿಂದ ರೂಪಾಗೆ ಖುಷಿಯಾಗುತ್ತದೆ. ಇರು, ನಾನೀಗ ಸಾಂಬಾರ್ ಮಾಡ್ತೀನಿ, ಸಾಂಬಾರ್ ಆದ ಮೇಲೆ ಊಟ ಮಾಡೋಣ ಅಂತ ನಗುತ್ತಾಳೆ. ನರೇಶ್ ಅಕ್ಕ ಬಾತ್ರೂಮ್ ಎಲ್ಲಿದೆ, ನಾನು ಒಂದು ಬಾರಿ ಹೋಗಬೇಕು ಎಂದು ಕೇಳುತ್ತಾನೆ. ಅವಳು ಇವಳು ಅಡುಗೆ ಮನೆಯಿಂದಲೇ ಹೋಗಿ ಎಡಗಡೆ ಹೋಗು, ಅಲ್ಲಿ ಸಿಗುತ್ತೆ ಅಂತ ಸೂಚಿಸುತ್ತಾಳೆ. ಅವನು ಬಾತ್ರೂಮ್ಗೆ ಹೋಗುತ್ತಾನೆ. ಬಾತ್ರೂಮ್ ಕೂಡ ತುಂಬಾ ಸ್ವಚ್ಛವಾಗಿರುತ್ತೆ. ಸುವಾಸನೆಯು ಹರಡಿರುವಂತೆ ಅನುಭವವಾಗುತ್ತದೆ. ಅವನ ಕಣ್ಣು ಬಾತ್ರೂಮ್ನ ಶೆಲ್ಫ್ ಕಡೆಗೆ ಹೋದಾಗ ಅಲ್ಲಿ ಹಾಕಿದ ರೂಪಾಳ ಕೆಲವು ಬಟ್ಟೆಗಳು ಅವನ ಗಮನ ಸೆಳೆಯುತ್ತವೆ. ಅವನು ನಿಂತು ಆ ಕಡೆ ನೋಡುತ್ತಾನೆ. ತಕ್ಷಣವೇ ಆತನು ಗಮನವನ್ನು ಬೇರೆಡೆಗೆ ತಿರುಗಿಸಿಕೊಳ್ಳುತ್ತಾನೆ. ಆ ಹೊತ್ತಿಗಾಗಲೇ ಅವನು ಬಾಗಿಲು ಮುಚ್ಚಿ ಆ ಬಟ್ಟೆಯನ್ನು ಕೈಗೆ ತಗೊಂಡು ಹೇಗಿದೆ ಅಂತ ನೋಡುತ್ತಾನೆ. ಅದನ್ನು ಸ್ಮೆಲ್ ಮಾಡಿದ ನಂತರ ಅವನಿಗೆ ಗೊತ್ತಾಗುತ್ತದೆ ಆ ಬಟ್ಟೆ ಇನ್ನೂ ವಾಶ್ ಮಾಡಿಲ್ಲ ಅಂತ. ಅವನು ಫೀಲ್ ಮಾಡಿಕೊಂಡು ವಾಸನೆ ನೋಡೋಕೆ ಎಲ್ಲಿಟ್ಟಿದ್ಲು ಅಲ್ಲೇ ಇಡುತ್ತಾನೆ. ಯಾಕಂದ್ರೆ ಡೌಟ್ ಬರಬಾರದು ಅನ್ನುವಂತೆ ಸೋಫಾದ ಮೇಲೆ ಬಂದು ಕೂತ್ಕೊಳ್ಳುತ್ತಾನೆ. ಅಡುಗೆ ಮನೆಯಿಂದ ಸಾಂಬಾರಿನ ಘಮಘಮ ವಾಸನೆ ಬರುವುದರಿಂದ ಅವನು ಅಡುಗೆ ಮನೆಯಲ್ಲಿ ಹೋಗಿ ಬಾಗಿಲಲ್ಲಿ ನಿಂತು ನೋಡುತ್ತಾನೆ. ಅಲ್ಲಿ ರೂಪ ಅವಳ ಪಾಡಿಗೆ ಅಡುಗೆ ಮಾಡುತ್ತಿರುತ್ತಾಳೆ. ಅವನ ಕಣ್ಣು ಅವಳ ಬಂಡೆಯ ಮೇಲೆ ಹೋಗುತ್ತದೆ. ಅದು ಎಷ್ಟು ದೊಡ್ಡದಾಗಿತ್ತು ಅಂದ್ರೆ ಅದನ್ನು ನೋಡಿದ ಕೂಡಲೇ ಅವನಿಗೆ ಮುಟ್ಟಬೇಕು ಅಂತ ಆಸೆಯಾಗುತ್ತೆ. ಆದರೂ ತನ್ನ ಆಸೆಯನ್ನು ಹಿಡಿದಿಟ್ಟುಕೊಂಡು ಹೊರಗೆ ಬಂದು ಬಿಡುತ್ತಾನೆ. ಅಲ್ಲಿ ರೂಪ ಸಾಂಬಾರ್ ಮಾಡ್ತಾ ನರೇಶ್ ಬಗ್ಗೆ ಯೋಚನೆ ಮಾಡುತ್ತಿರುತ್ತಾಳೆ. ಅವನ ಜೊತೆ ಆಟ ಆಡಿದರೆ ಹೇಗಿರುತ್ತೆ ಅಂತ ಕನಸು ಕಾಣ್ತಾ ಇರ್ತಾಳೆ. ಮೊದಲೇ ಸಣ್ಣ ಹುಡುಗ ಅಷ್ಟೇ ಪುರಸೊತ್ತಿನ ಮೇಲೆ ಜಾಸ್ತಿ ಇರುತ್ತೆ. ಆಟೋದಕ್ಕೆ ಶುರು ಮಾಡಿದರೆ ಅವನು ಒಂದು ಗಂಟೆ ಕೂಡ ಬಿಡಲ್ಲ. ದಿನ ಕೆಲಸ ಇಲ್ಲದೆ ಉಪವಾಸ ಮಲಗುತ್ತಿದ್ದೀನಿ. ಇವನು 3 ವರ್ಷ ಕಾಲೇಜು ಮುಗಿಯುವವರೆಗೂ ಇಲ್ಲೇ ಇರುತ್ತಾನೆ. ಎಷ್ಟಾಗುತ್ತೋ ಅಷ್ಟು ಆಟ ಆಡಬೇಕು ಅವನ ಜೊತೆ ಎಂದು ಅಂದುಕೊಳ್ಳುತ್ತಾಳೆ. ಅಷ್ಟರಲ್ಲಿ ರೂಪಾಳ ಫ್ರೆಂಡ್ ಒಬ್ಬಳು ಮದುವೆ ಇನ್ವಿಟೇಷನ್ ಕಾರ್ಡ್ ಕೊಡಲು ಮನೆಗೆ ಬರ್ತಾಳೆ. ಒಳಗಡೆ ಬಂದು ರೂಪ ಅಂತ ಕರೀತಾಳೆ. ಅಡುಗೆ ಮನೆಯಿಂದ ಹೊರಗಡೆ ಬಂದ ರೂಪಾ ತನ್ನ ಫ್ರೆಂಡ್ ಅನ್ನು ನೋಡಿ, ಇಷ್ಟು ದಿನ ನನ್ನ ನೆನಪೇ ಬರಲಿಲ್ಲವಾ ನಿನಗೆ ಅಂತ ಕೇಳ್ತಾಳೆ. ಆಗ ಅವಳು ಹೇಳುತ್ತಾಳೆ, ಹಾಗಲ್ಲ, ಕೆಲಸ ತುಂಬಾ ಇರೋದ್ರಿಂದ ಒಬ್ಬರಿಗೆ ಕಾಲ್ ಮಾಡೋದಿಕ್ಕು ಪುರಸೋತ್ ಇರಲ್ಲ. ನೆಕ್ಸ್ಟ್ ಮಂತ್ ನನ್ನ ಮದುವೆ ಇದೆ, ನೀನು ಮತ್ತು ನಿನ್ನ ಗಂಡ ತಪ್ಪದೇ ಮದುವೆಗೆ ಬರಬೇಕು ಅಂತ ಹೇಳುತ್ತಾಳೆ. ಅಲ್ಲಿ ನರೇಶ್ ಇದ್ದಾನಲ್ಲ, ಅವನನ್ನು ನೋಡಿದಾಗ ಯಾರೇ ಅಂತ ಕೇಳಿದಾಗ ರೂಪ ಅವನು ಪಕ್ಕದ ಮನೆಗೆ ಬಂದಿರೋ ಹುಡುಗ ಊಟ ಮಾಡೋಕೆ ಏನೂ ಇಲ್ಲ ಅಂದ. ಅದಕ್ಕೆ ನಮ್ಮ ಮನೆಗೆ ಬಾ ಊಟ ಮಾಡೋಣ ಅಂತ ಹೇಳಿದ್ದೇನೆ, ನನ್ನ ಒತ್ತಾಯಕ್ಕೆ ಬಂದಿದ್ದಾನೆ ಅಂತ ಹೇಳ್ತಾಳೆ. ಆಗ ಅವಳು ಅವನನ್ನು ನೋಡುತ್ತಾ ಅವಳ ಕಿವಿಯಲ್ಲಿ, ಹುಡುಗ ತುಂಬಾನೇ ಚೆನ್ನಾಗಿದ್ದಾನೆ ಅನಿಸುತ್ತೆ, ಏನೇನೋ ಬೇರೆ ಏನಾದರೂ ಸ್ಕೆಚ್ ಹಾಕಿದ್ದೀಯಾ, ಇಂದು ಮುಗಿಸಿಕೊಂಡು ಬಿಡು, ಮತ್ತೆ ಇಂಥ ಹುಡುಗರು ಸಿಗಲ್ಲ, ಒಳ್ಳೆ ಮಜಾ ಕೊಡುತ್ತಾರೆ ಅಂತಾಳೆ. ಅದನ್ನು ಕೇಳಿಸಿಕೊಂಡು ರೂಪಾಗೆ ತನ್ನ ಗೆಳತಿ ಹೇಳಿದ್ದು ಸರಿ ಅನಿಸುತ್ತೆ. ಅವಳು ಮನದೊಳಗೆ ಖುಷಿ ಪಡೋಕೆ ಶುರು ಮಾಡುತ್ತಾಳೆ. ಊಟ ಮಾಡಿ ಹೋಗು ಅಂತ ಹೇಳಿದರು ಅವಳು ಊಟ ಮಾಡದೆ ಬರೀ ಜ್ಯೂಸ್ ಮಾತ್ರ ಕುಡಿದು ಹೊರಡುತ್ತಾಳೆ. ಹೋಗುವಾಗ ನೀವಿಬ್ಬರೂ ಚೆನ್ನಾಗಿ ಊಟ ಮಾಡಿ ಅಂತ ಕಣ್ಣು ಮಿಟುಕಿಸಿ ಕಾರಲ್ಲಿ ಹೋಗ್ತಾಳೆ. ರೂಪ ನಗುಮುಖದೊಂದಿಗೆ ಮನೆಯೊಳಗೆ ಬರ್ತಾಳೆ. ನಂತರ ಮನಸ್ಸಲ್ಲೇ ಮಂಡಿಗೆ ತಿನ್ನುತ್ತಾ ಎರಡು ಬಟ್ಟಲಿಗೆ ಊಟ ಬಡಿಸುತ್ತಾಳೆ. ನಂತರ ನೆಲದಲ್ಲಿ ಬಟ್ಟಲಿಟ್ಟು ಇಬ್ಬರೂ ಒಟ್ಟಿಗೆ ಕೂತು ಮಾತಾಡುತ್ತಾ ಊಟ ಮಾಡೋಕೆ ಶುರು ಮಾಡ್ತಾರೆ. ಅಷ್ಟರಲ್ಲಿ ರೂಪಾಯ ಎದ್ದು ಹಿಂದಿನ ದಿನ ಮಾಡಿದ ಕಬಾಬ್ ತರೋಕೆ ಹೋಗ್ತಾಳೆ. ಆಗ ಅವನ ತಲೆಯಲ್ಲಿ ಬಯಲು ಹೊಡೆಯುತ್ತದೆ. ಅವಳು ಕಬಾಬ್ ತಂದು ಹಾಕುತ್ತಾಳೆ ಮತ್ತು ಮುಂದಿನ ಮಾತುಕತೆ ನಡೆಯುತ್ತದೆ. ಇಬ್ಬರಿಗೂ ಆಸೆ ಇದ್ದರೂ ಆ ವಿಚಾರದ ಬಗ್ಗೆ ಮಾತಾಡಲ್ಲ. ಊಟ ಮುಗಿದ ಮೇಲೆ ಇಬ್ಬರು ಸೋಫಾದ ಮೇಲೆ ಕೂತ್ಕೊಳ್ಳುತ್ತಾರೆ.
ನರೇಶ್ಗೆ ಅವಳ ಬಗ್ಗೆ ಏನೇನೋ ಯೋಚನೆ ಮಾಡ್ತಾ ಬೆವರೋಕೆ ಶುರು ಮಾಡುತ್ತಾನೆ. ಅದನ್ನು ನೋಡಿದ ರೂಪ ಒಂದು ಟವೆಲ್ ತಂದು ತಾನೇ ಅವನ ಮುಖವನ್ನು ಒರೆಸಲು ಶುರು ಮಾಡುತ್ತಾಳೆ. ಆಗ ಅವರಿಬ್ಬರು ಒಬ್ಬರನ್ನೊಬ್ಬರು ನೋಡಿಕೊಳ್ಳುತ್ತಾರೆ. ಇಬ್ಬರ ಕೈಗಳು ಎಲ್ಲಾ ಕಡೆ ಹರಿದಾಡೋಕೆ ಶುರುವಾಗುತ್ತವೆ. ಅಲ್ಲಿಗೆ ಅವರಿಬ್ಬರಿಗೂ ತಮ್ಮ ಮೇಲಿನ ಕಂಟ್ರೋಲ್ ತಪ್ಪಿ ಹೋಗುತ್ತೆ. ತಕ್ಷಣವೇ ಟಿವಿ ಆನ್ ಮಾಡಿದ ರೂಪ ಸೌಂಡನ್ನು ತುಂಬಾ ಜಾಸ್ತಿ ಮಾಡುತ್ತಾಳೆ. ಇಬ್ಬರೂ ಒಬ್ಬರನ್ನೊಬ್ಬರು ಸೇರುತ್ತಾರೆ. ಅವರಿಗೆ ಹೊರಗಿನ ಪ್ರಪಂಚದ ಅರಿವೇ ಇರಲಿಲ್ಲ. ಮಧ್ಯಾಹ್ನದ ಸುಡುಬಿಸಿಲಿನಲ್ಲಿ ಮನೆಯೊಳಗೆ ಕತ್ತಲಾಗಿತ್ತು. ಆ ಕತ್ತಲಲ್ಲಿ ಅವರಿಬ್ಬರು ರುಚಿಯಾದ ಊಟ ಸವಿಯುತ್ತಿದ್ದರು. ಸೌಂಡ್ ಜಾಸ್ತಿ ಇದ್ದಿದ್ದರಿಂದ ಅವರಿಬ್ಬರ ಧ್ವನಿ ಹೊರಗೆ ಬರುತ್ತಿರಲಿಲ್ಲ. ಸುಮಾರು 1 ಗಂಟೆ ನಂತರ ಅವರಿಬ್ಬರ ಆಟ ಮುಗಿದು ಇಬ್ಬರು ಸೊಪ್ಪಾದ ಮೇಲೆ ಕೂತ್ಕೊಳ್ಳುತ್ತಾರೆ. ಇಬ್ಬರೂ ಕೂಡ ತುಂಬಾ ಬೆವರುತ್ತಿದ್ದರು. ರೂಪ ತುಂಬಾನೇ ಸಂತೋಷದಲ್ಲಿದ್ದಳು ಮತ್ತು ಸುಸ್ತಾಗಿರುವುದರಿಂದ ಫ್ರಿಡ್ಜ್ನಲ್ಲಿರೋ ಜ್ಯೂಸ್ ತಂದುಕೊಟ್ಟಳು. ಇಬ್ಬರೂ ಅದನ್ನು ಕುಡಿದು ಸ್ವಲ್ಪ ಹೊತ್ತು ಮಲಗಿ ವಿಶ್ರಾಂತಿ ಮಾಡುತ್ತಾರೆ. ರೂಪ ತುಂಬಾ ವಿದ್ಯಾವಂತೆ ಕೂಡ ಇದ್ದರಿಂದ ನರೇಶ್ಗೆ ಓದಿನಲ್ಲಿ ಸಹಾಯ ಮಾಡುತ್ತಿದ್ದಳು. ಅವನು ಓದೋದಕ್ಕೆ ಹಣದ ಸಹಾಯನೂ ಮಾಡುತ್ತಿದ್ದಳು. ಅವಳಿಂದ ಬಯಸುತ್ತಿದ್ದದ್ದು ಒಂದೇ, ಅದನ್ನು ನರೇಶ್ ಅವಳಿಗೆ ಡೈಲಿಯೂ ತೃಪ್ತಿಯಾಗುವಷ್ಟು ಕೊಡುತ್ತಿದ್ದನು. ಫ್ರೆಂಡ್ಸ್, ಕತೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.